ನಮಸ್ಕಾರ. ಇವತ್ತಿನ ವಿಷಯ, ಮೇಡಮ್ ಕೈಮದ್ದು ಇದೆಯೋ ಇಲ್ವೋ, ನಿಜನಾ ಸುಳ್ಳ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಸಾಮಾನ್ಯವಾಗಿ ನಮ್ಮ ಈ ಒಂದು ಸಮಾಜದಲ್ಲೇ ಒಳ್ಳೆಯರು ಕೆಟ್ಟವರು ಅನ್ನೋದು ಇದ್ದೇ ಇರ್ತಾರೆ. ಅದರಲ್ಲಿ ನಾವು ಒಳ್ಳೆಯರನ್ನ ನೋಡ್ಬೋದು, ಕೆಟ್ಟವರನ್ನ ನೋಡ್ಬೋದು. ನಮ್ಮ ಮನೆಗಳಲ್ಲೇ ವಿಭಿನ್ನವಾಗಿರ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಪರ್ಸನ್ಗಳನ್ನು ಕೂಡ ಇರ್ತಾರೆ, ಅಂಥವ್ರನ್ನೂ ಕೂಡ ನಾವು ನೋಡಬಹುದು. ಮತ್ತು ಪಾಸಿಟಿವ್ ಎನರ್ಜಿ ಅನ್ನೋದು ಇದೆ, ನೆಗೆಟಿವ್ ಎನರ್ಜಿ ಅನ್ನೋದೂ ಇದೆ. ಇನ್ನು ಕೆಲವರೆಲ್ಲ ದೇವರಿಲ್ಲ ಅಂತಾರೆ, ದೇವರಿದೆ ಅಂತೇಳಿ ನಂಬ್ತಾರೆ. ಹೀಗೆ ಹಲವಾರು ರೀತಿಯಾಗಿ ಅವರವರ ಒಂದು ಭಾವನೆಗಳಿಗೆ ತಕ್ಕಂತೆ, ಅವರವರ ಎಕ್ಸ್ಪೀರಿಯನ್ಸ್ಗೆ ತಕ್ಕಂತೆ ಮನುಷ್ಯ ನಂಬ್ತಾ ಹೋಗ್ತಾರೆ. ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಈ ಕೈಮದ್ದಿನ ಬಗ್ಗೆ ಅವರೆಲ್ಲರನ್ನೂ ಕೂಡ ಮದ್ದಿಡಿ ಅಂತೇಳಿ ನಂಬ್ತಾರೆ. ಮತ್ತು ಮದ್ದಿಡಿ ಆಗಿದ್ದಾದ್ಮೇಲೆ ಈ ಥರ ಪ್ರಾಬ್ಲಮ್ ಆಗುವಂತಹ ಚಾನ್ಸಸ್ ಇರುತ್ತೆ. ಯಾರೂ ದಡ್ರಿಲ್ಲ, ಎಲ್ಲ ಎಜುಕೇಟೆಡ್ ಪರ್ಸನ್ಸ್ಗಳೇ. ಯಾವುದೇ ಒಂದು ಪ್ರಶ್ನೆಗೆ ಬೇಕಾದ್ರೂ ಸುಮಾರು ಒಂದು ಕಾಲು ಗಂಟೆವರೆಗೂ ಮಾತಾಡಿ ಮಾತಾಡಿ ಕೇಳಿ ಆಮೇಲೆ ನಂಬಿ ನಂಬಿದಾದ್ಮೇಲೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ಳುವಂಥದ್ದು. ಯಾರೂ ಕೂಡ ದಡ್ರಿಲ್ಲ, ಎಲ್ಲರೂ ಕೂಡ ಬುದ್ಧಿವಂತರೇ ಇದ್ದೇ ಇರ್ತಾರೆ. ಈಗ ನಾವು ಅನಕ್ಷರಸ್ಥರು ಅಂತ ಅನ್ಬೋದು, ಅವರೇ ತುಂಬ ಬುದ್ಧಿವಂತರಾಗಿರ್ತಾರೆ. ಎಷ್ಟು ಪ್ರಶ್ನೆ ಎಲ್ಲ ಕೇಳಿ ತೊಗೊತಾರೆ ಮತ್ತು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅವರು. ಹೌದು, ನಾನು ಡಾಕ್ಟರ್ ಹತ್ರ ಹೋದೆ, ಟ್ರೀಟ್ಮೆಂಟ್ ತೊಗೊಂಡೆ, ಮತ್ತು ಸ್ಕ್ಯಾನ್ ಮಾಡಿಸ್ದೆ, ಆದರೂ ಕೂಡ ಇದೆಲ್ಲ ಗುಣ ಆಗ್ತಿಲ್ಲ. ಇಲ್ಲಿ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಯಾವ ರೀತಿಯಾಗಿ ಗುಣ ಆಯಿತು, ಇಲ್ಲಿ ತಗೊಂಡಿದ್ದಾದಮೇಲೆ ಕೆಲವರೆಲ್ಲ ಗುಣ ಆಗಿದೆ, ತುಂಬ ಆಶ್ಚರ್ಯಕರವಾದ ರೀತಿಯಲ್ಲೇ ಗುಣ ಆಗಿದೆ. ಒಂದು fifty percent, sixty percent, seventy percent ಅನ್ನೋಂಗೆ, ಹಂಡ್ರೆಡ್ಗೆ ಹಂಡ್ರೆಡ್ ಅಂತಲೂ ಹೇಳಲ್ಲ, ಎಲ್ಲೋ ಕೆಲವರು ಹಂಡ್ರೆಡ್ಗೆ ಹಂಡ್ರೆಡ್. ಯಾಕೆ ಅಂದರೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಆಲ್ರೆಡಿ ಅವ್ರಿಗೆ ಆರ್ಗನ್ಸ್ ಏನಾದರೂ ಡ್ಯಾಮೇಜ್ ಆಗಿರೋದು, ಏನೇನೋ ಪ್ರಾಬ್ಲಮ್ ಆಗಿರೋದು, ಮಾನಸಿಕವಾಗಿ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗಿರುತ್ತೆ. ಸೊ ಹಾಗಾಗಿ ಅವ್ರಿಗಾಗಿರ್ತಕ್ಕಂತಹ ಕೆಟ್ಟ ಎಕ್ಸ್ಪೀರಿಯನ್ಸು ವಿತ್ ಟ್ರೀಟ್ಮೆಂಟ್ ಆದಮೇಲೆ ಗುಣ ಆಗಿರ್ತಕ್ಕಂಥದ್ದು ಆಗ ನಂಬೇ ನಂಬ್ತಾರೆ. ಮತ್ತು ಯಾರಿಗೆ ಈ ಎಕ್ಸ್ಪೀರಿಯನ್ಸ್ ಆಗಿರೋದಿಲ್ವಲ್ಲ ಅಂಥವ್ರು ನಂಬೋದಕ್ಕೆ ಸಾಧ್ಯ ಇಲ್ಲ. ಈಗ ನಮಗೇನೋ ಒಂದು ಮಾನಸಿಕ ಹಿಂಸೆನೋ ಜ್ವರನೋ ಏನೋ ಒಂದು ಬಂದಿರುತ್ತೆ ಅಂತ ತಿಳ್ಕೊಳ್ಳಿ. ಅದೇ ಜ್ವರ, ಅದೇ ಮಾನಸಿಕ ಹಿಂಸೆ, ಅದೇ ನೋವು, ಅದೇ ಸಂಕಟ ಅವರು ಏನು ಸಿಕ್ಕಾಪಟ್ಟೆ ಅನುಭವಿಸಿರ್ತಾರಲ್ಲ, ಆ ನೋವುಗಳನ್ನೆಲ್ಲ ಆ ಪರ್ಸನ್ ಅನುಭವಿಸ್ದಾಗ್ಲೇ ಗೊತ್ತಾಗುತ್ತೆ, ಹೌದಪ್ಪ ಇಂಥದ್ದೊಂದಿದೆ, ಈ ಥರ ಸಮಸ್ಯೆ ಇದೆ, ಹೀಗೀಗೆ ಅಂತೇಳಿ. ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಲ್ಲ ಅಲ್ಲಿವರೆಗೂ ಯಾರೂ ಕೂಡ ನಂಬೋದಿಲ್ಲ. ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಅಷ್ಟೇ ನಂಬ್ತಾರೆ. ಸೊ ಹಾಗಾಗಿ ಇದು ನಾವು ಯಾವ ಥರ ಹೇಳಬೇಕು ಅಂದರೆ, ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ಅಂತಾರೆ, ಎಕ್ಸ್ಪೀರಿಯನ್ಸು ಆಗದೇ ಇದ್ದರೆ ಯಾರೂ ಕೂಡ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತೀವಿ, ನಮ್ಮೊಳಗಡೆ ನಮ್ಮ ಮನಸ್ಸಿನೊಳಗಡೆ ಏನೋ ಒಂದು ಆಲೋಚನೆಗಳಿರುತ್ತೆ ಅಂತ ತಿಳ್ಕೊಳ್ಳಿ. ಮಾನಸಿಕವಾಗಿಯೇ ಸಂಸಾರದ ವಿಷಯನೋ ಅಥವಾ ಬೇರೆ ವಿಷಯನೋ ಇನ್ನು ಇನ್ನೇನೋ ಒಂದು ವಿಷಯ, ನಾವು ಮೇಲ್ ಮಾತ್ರ ನೋಡಿದ ತಕ್ಷಣ ಓಹೋ ಇವಳು ಸೂಪರ್ ಆಗಿದ್ದಾಳೆ ಹಾಗೆ ಹೀಗೆ ಅಂತೇಳಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಒಳಗಡೆ ಇರ್ತಕ್ಕಂಥ ನಮ್ಮ ಮನಸ್ಸಿನ ಒಂದು ಅಂತರಂಗ ಏನಿರುತ್ತಲ್ಲ, ಅದರಲ್ಲಿ ನಾವು ಏನು ಸಂಕಟ ಪಡ್ತಿದ್ದೀವಲ್ಲ ಅದನ್ನು ತಿಳ್ಕೊಳ್ಳೋದಕ್ಕೆ ಯಾರು ಕೂಡ ಅಷ್ಟೇ ಪ್ರಯತ್ನ ಪಡಲ್ಲ. ನಾವು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತಲ್ಲ. ಹಾಗೇನೆ ಕೂಡ ಇದು ಬೂದಿ ಮುಚ್ಚಿದ ಕೆಂಡದಂತೆ ಅದು ಒಳಗಡೆನೆ ಕೊಳಸ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗ್ತಾ ಇರುತ್ತೆ. ಎಷ್ಟೋ ಜನ ಹೇಳ್ತಾರೆ, ನಮ್ಮ ಮನೆಯಲ್ಲಿ ನಾನು ಹೇಳ್ತೀನಿ ಮೇಡಮ್ ಹಿಂಗಾಗಿದೆ ಹಾಗಾಗಿದೆ, ನನಗೆ ಈ ಥರ ಆಗ್ತಿದೆ ಅಂತೇಳಿ. ಇಲ್ಲ, ಏ ನಿನ್ನ ಮೂಢನಂಬಿಕೆ, ನೀನು ನಿನಗೆ ನಿನಗೆ ಸುಮ್ಮನೆ ಹುಚ್ಚಿಡ್ದಿದೆ, ಸುಮ್ಮನಿರು ಮಾರಾಯ, ಹಾಗೆ ಹೀಗೆ ಅಂತೇಳ್ಬಿಟ್ಟೆಲ್ಲ ಹೇಳ್ತಾರೆ. ಅದು ನಾವು ಟ್ರೀಟ್ಮೆಂಟ್ ತಗೊಳ್ಳೋದು ಕೂಡ ಆಗ್ತಾಯಿಲ್ಲ ನನಗೆ, ಆ ಥರ ಸಮಸ್ಯೆ ಆಗ್ತಿದೆ, ಹೊರಗಡೆ ಎಲ್ಲ ತಗೊಂಡ್ರೂ ಕ್ಲಿಯರೇ ಆಗ್ತಾಯಿಲ್ಲ ಅಂತೇಳಿ ಹೇಳೋವಂಥ ಪರ್ಸನ್ಗಳನ್ನು ಕೂಡ ಇದ್ದಾರೆ. ಆದಷ್ಟು ಫಸ್ಟು ನಾನು ಮೊದಲನೇದಾಗಿ ಹೇಳೋದೇನಪ್ಪ ಅಂದರೆ, ಇವಾಗ ಡಾಕ್ಟ್ರ್ ಕಡೆ ಹೋಗಿ ಟೆಸ್ಟ್ ಮಾಡಿಸಿ, ಏನಾದ್ರು ಸ್ಕ್ಯಾನಲ್ಲಿ ಏನಾದ್ರು ರಿಪೋರ್ಟಲ್ಲಿ ಏನಾದ್ರೂ ಸಮಸ್ಯೆ ಇತ್ತು ಅಂತ ಅಂದರೆ ಅದನ್ನು ನೋಡಿ, ಅವ್ರು ಹೇಳೋದನ್ನು ಕೂಡ ಫಾಲೋ ಮಾಡಿ ಎಲ್ಲ. ಆಮೇಲೆ ಅಕಸ್ಮಾತ್ ಅಲ್ಲೇನೂ ಸರಿ ಹೋಗದೇ ಇದ್ದರೆ ಆಮೇಲೆ ನೀವು ಈ ಥರದ್ದು ಏನಾದರೂ ಒಂದು ಅನ್ಯಾಚುರಲಾಗಿ ಬಂದಿರತಕ್ಕಂಥ ಸಮಸ್ಯೆ ಇರ್ಬೋದು ಅಂತೇಳಿ ನೀವು ಟ್ರೀಟ್ಮೆಂಟ್ನ ತೆಗೆದುಕೊಳ್ಬಹುದು. ಈವನ್ ಡಾಕ್ಟ್ರುಗಳನ್ನು ಕೂಡ ಹೇಳ್ತಾರೆ, ಒಂದು ಆಪ್ರೇಷನ್ ಮಾಡಬೇಕಾರಾಗಲಿ, ಒಂದು ಔಷಧಿ ಕೊಡಬೇಕಾರಾಗಲಿ ಅವರು ಕೂಡ ಪ್ರೇಯರ್ ಮಾಡಿಕೊಂಡು ಕೊಟ್ಟೇ ಕೊಡ್ತಾರೆ. ಮತ್ತು ದೇವ್ರಿಚ್ಛೆ ಏನಿದೆಯೋ ದೇವ್ರ ಮೇಲೆ ಭಾರ ಹಾಕೋಣ ಅಂತೇಳಿ ಹೇಳೇ ಹೇಳ್ತಾರಲ್ವ, ಹಾಗೆ ಇದನ್ನು ಕೂಡ ಅಷ್ಟೇ. ಆ ಕಡೆ ಡಾಕ್ಟ್ರನ್ನೂ ನಂಬಬೇಕು, ಈ ಕಡೆ ಇದನ್ನು ಕೂಡ ನಂಬಬೇಕಾಗುತ್ತೆ, ಮತ್ತು ದೇವ್ರನ್ನು ಕೂಡ ನಂಬಬೇಕಾಗುತ್ತೆ. ನಮಗೆ ಎಲ್ಲಿ ಕ್ಲಿಕ್ ಆಗುತ್ತೆ ಅಂತೇಳಿ ನೋಡ್ಕೊಳ್ಳೋದು ನಮ್ಮ ಒಂದು ಜವಾಬ್ದಾರಿ ಆಗಿರುತ್ತೆ ಅಷ್ಟೇ. ಒಟ್ಟು ಯಾವುದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಕೊನೆಯದಾಗಿ ಹೇಳಬೇಕು ಅಂದರೆ, ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೋ ಅವ್ರಿಗೆ ಕೈಮದ್ದು ಇದೆ ಅಂತ, ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿಲ್ವೋ ಅವ್ರಿಗೆ ಮದ್ದಿಡಿ ಇಲ್ಲ ಅಂತೇಳಿ ಅಷ್ಟೆ. ನಮಸ್ಕಾರ.